ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬಹಳ ಬೇಸರದಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನಾವು ಬುದ್ಧಿವಂತರ ಅಥವಾ ಅತಿ ಬುದ್ಧಿವಂತರಂತ ಗೊತ್ತಾಗ್ತಾ ಇಲ್ಲ. ನಮ್ಮ ಮನೆಗೆ ಪ್ರತಿ ದಿವಸ ಕಸದ ವಾಹನ ಬರ್ತಾ ಇದೆ. ಬಹಳಷ್ಟು ಜನರು ಕಸವನ್ನು ವಿಂಗಡಣೆ ಮಾಡಿ ಕೊಡ್ತಾ ಇದ್ದಾರೆ. ಆದರೆ ಕೆಲವು ಜನರ ಕೆಟ್ಟ ಮನಸ್ಥಿತಿಯನ್ನು ನೋಡುವಾಗ ಬಹಳಷ್ಟು ಬೇಸರ ಅನ್ನಿಸ್ತಾ ಇದೆ. ಮೊನ್ನೆ ನಾವು ಕೆಲಸ ಮಾಡುತ್ತಿರುವ ಘಟಕಕ್ಕೆ ಒಂದು ಡಬ್ಬದಲ್ಲಿ ವಿಷಕಾರಿ ಜೀವಂತ ಹಾವನ್ನ ಕೊಟ್ಟು ಬಿಟ್ಟಿದ್ದಾರೆ. ಅದು ಕೂಡ ಗೊತ್ತಿಲ್ಲದ ಹಾಗೆ ಕಸದೊಟ್ಟಿಗೆ ಕೊಟ್ಟು ಬಿಟ್ಟಿದ್ದಾರೆ. ಅಲ್ಲಿ ಕೆಲಸ ಮಾಡುತ್ತಿರುವುದು ನಮ್ಮ ಊರಿನ ಮಹಿಳೆಯರು. ಪಾಪ ಎಷ್ಟು ಭಯಗೊಂಡಿದ್ರು ಅಂತ ಹೇಳಿದ್ರೆ ಆ ಡಬ್ಬವನ್ನ ಮುಟ್ಲಿಕ್ಕೂ ಕೂಡ ಭಯ ಆಗ್ತಾ ಇತ್ತು. ಒಂದು ವೇಳೆ ಆ ಡಬ್ಬ ಓಪನ್ ಆಗಿಬಿಟ್ಟಿದ್ರೆ ಅವರ ಗತಿ ಏನು? ಯಾಕೆ ಅಷ್ಟೊಂದು ಕೆಟ್ಟ ಮನಸ್ಥಿತಿ ನಮ್ಮಲ್ಲಿ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಬರಿಷ್ಟೇ ಅಲ್ಲ, ಮನೆ ಅಂಗಣದಲ್ಲಿರುವಂಥ ಹುಳಗಳನ್ನ ಕಟ್ಟಿಕೊಟ್ಟು ಬಿಡು. ಅದೇ ರೀತಿ ಒಂದು ಘಟಕದಲ್ಲಿ ತಲೆ ಬುರುಡೆಗಳು ಸಿಕ್ಕಿರುವಂಥದ್ದು, ಇನ್ನೊಂದು ಘಟಕದಲ್ಲಿ ಈ ಗರ್ಭಪಾತದಂಥ ಭ್ರೂಣವನ್ನು ಕೊಟ್ಟಿರುವಂಥದ್ದು, ಮತ್ತೆ ಒಣ ಕಸದೊಟ್ಟಿಗೆ ತಮಗೆ ಗೊತ್ತಿಲ್ಲ ನಾನೇ ಬುದ್ಧಿವಂತರಂತೇಳಿ ಒಣ ಕಸದಲ್ಲಿ ಈ ರಕ್ತ ಸಿಕ್ತವಾದಂಥ ಸ್ಯಾನಿಟರಿ ಪ್ಯಾಡ್ಗಳನ್ನ, ಗಲೀಜಾಗಿರುವಂಥ ಡೈಪರ್ಗಳನ್ನ ಕೊಟ್ಟು ಬಿಡ್ತಾರೆ. ಪಾಪ ಆ ಘಟಕದಲ್ಲಿ ಕೆಲಸ ಮಾಡ್ತಿರುವಂಥವ್ರು ಕೈ ಹಾಕಿ ಅದನ್ನೆಲ್ಲ ತೆಗಿಬೇಕಾಗಿದೆ. ನಾವು ನಮ್ಮ ಹೆಣ್ಮಕ್ಳನ್ನ ಕಸದಲ್ಲಿ ಕೆಲಸ ಮಾಡಲಿಕ್ಕೆ ಕಳಿಸೋಣ. ಅಲ್ಲಿ ಕೆಲಸ.
ಆದ್ರೂ ಇರ್ಬೇಕಲ್ವಾ? ಕಸ ಅಂದ್ರೆ ಎಲ್ಲವನ್ನ, ಸತ್ತ ನಾಯಿಗಳನ್ನ, ಸತ್ತ ಬೆಕ್ಕುಗಳನ್ನ ಎಲ್ಲವನ್ನ ಕಸದೊಟ್ಟಿಗೆ ಹಾಕಿ ಕೊಟ್ಟು ಬಿಡುವಂಥದ್ದು ಬಹಳಷ್ಟು ಕಷ್ಟ ಅನ್ನಿಸ್ತಾ ಇದೆ. ನಾವೆಲ್ಲ ಎಂಥ ಜನರು ಅಂತ ಹೇಳಿದ್ರೆ ಎಲ್ಲ ಕಸವನ್ನ ಮಿಕ್ಸ್ ಮಾಡಿ ರಸ್ತೆ ಬದಿಯಲ್ಲಿ ಬಿಸಾಡ್ತಾ ಇರ್ತೇವೆ. ಆನಂತರ ಫೇಸ್ಬುಕ್, ವಾಟ್ಸಪ್ಪಲ್ಲಿ ಕೂತ್ಕೊಂಡು ನಮ್ಮ ಊರು ಗಲೀಜಿದೆ ಅಂತ ಹೇಳ್ತಾ ಇರ್ತೇವೆ. ಆ ಬಿಸಾಡಿದಂಥ ಕಸವನ್ನು ತೆಗಿಬೇಕಾದ್ರೆ ವಾಸನೆಯಲ್ಲಿ ವಾಂತಿ ಮಾಡ್ತಾ ಇದ್ದೇವೆ ಜನರು, ತೆಗಿಲಿಕ್ಕಾಗ್ತಾ ಇಲ್ಲ. ಆದರೆ ಬೈಯುವವರು ಬಹಳಷ್ಟು ಜನ ಇದ್ದಾರೆ, ನಮ್ಮ ಊರು ಸರಿಯಿಲ್ಲ, ದೇಶ ಸರಿಯಿಲ್ಲ ಅಂತೇಳಿ. ಬಹಳಷ್ಟು ಬೇಸರ ಅನಿಸ್ತಾ ಇದೆ. ಎಷ್ಟೋ ಸಲ ಹೇಳ್ತಾ ಇದ್ದೇವೆ, ಪ್ರತಿ ಸಲ ಗೊತ್ತಿರುತ್ತೆ. ಕನಿಷ್ಠ ಇಂತಹ ಹಾವುಗಳನ್ನಾಗಿರ್ಬೋದು ಅಥವಾ ಸತ್ತ ನಾಯಿಗಳನ್ನು ನಮ್ಮ ಮನೆಯಲ್ಲಿ ಏನಾದರೂ ಮಾಡ್ಬೋದಲ್ವಾ? ಅದನ್ನ ಕಸದ ವಾಹನಕ್ಕೆ ಕೊಡುವ ಅವಶ್ಯಕತೆ ಏನಿದೆ? ಯಾಕೆ ಅಲ್ಲಿ ಎಲ್ಲ ಘಟಕದಲ್ಲಿ ಯಾರು ಕೂಡ ರಾಬರ್ಟ್ ಕೆಲಸ ಮಾಡ್ತಾ ಇಲ್ಲ? ಘಟಕದಲ್ಲಿ ನಮ್ಮ ನಿಮ್ಮಂತೆ ಮನುಷ್ಯರೇ ಕೆಲಸ ಮಾಡ್ತಿರೋದು. ಅವರಿಗೂ ಕುಟುಂಬಗಳಿದೆ, ಅವರಿಗೂ ಜೀವವಿದೆ, ಅವರಿಗೂ ನೋವುಗಳಿವೆ. ಯಾಕೆ ಅರ್ಥ ಆಗಲ್ಲ ನಮಗೆ? ದಯವಿಟ್ಟು ಕಸವನ್ನು ಸರಿಯಾದ ರೀತಿಯಲ್ಲಿ ವಿಂಗಡಿಸಿಕೊಡಿ, ಕಸದ ವಾಹನಕ್ಕನೇ ಕೊಡಿ. ದಯವಿಟ್ಟು ಕಸವನ್ನು ಮಿಕ್ಸ್ ಮಾಡಬೇಡಿ. ಒಂದು ವೇಳೆ ನೀವು ಮಿಕ್ಸ್ ಮಾಡಬೇಕಿದ್ರೆ ಅದರಲ್ಲಿ ಸರಿಯಾದ ರೀತಿಯಲ್ಲಿ ವಿಂಗಡಿಸಿಕೊಡಿ, ಕಸದ ವಾಹನಕ್ಕನೇ ಕೊಡಿ. ದಯವಿಟ್ಟು ಕಸವನ್ನು ಮಿಕ್ಸ್ ಮಾಡಬೇಡಿ. ಒಂದು ವೇಳೆ ನೀವು ಮಿಕ್ಸ್ ಮಾಡಬೇಕಿದ್ರೆ ಅದರಲ್ಲಿ ನಿಮ್ಮ ಮಾನವೀಯತೆಯನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಡಿ.
ಅವರು ಕೂಡ ನಮ್ಮಂತೆ ಮನುಷ್ಯರು. ಇದು ಈ ಒಂದು ಹಾವನ್ನು ಕೊಟ್ಟವರು ಆಗಿರ್ಬೋದು ಅಥವಾ ಇಂತಹ ಕೆಟ್ಟ ಮನಸ್ಥಿತಿಯವರು ಯಾರು ಅಂತೇಳಿ ಖಂಡಿತವಾಗಿಯೂ ಗೊತ್ತಿಲ್ಲ, ಗೊತ್ತಾಗ್ಲಿಲ್ಲ. ಯಾಕಂತಂದ್ರೆ ಅವರು ಅತಿ ಬುದ್ಧಿವಂತರು. ಕಸವನ್ನ ಕಸದೊಟ್ಟಿಗೆ ಮಿಕ್ಸ್ ಮಾಡಿ ಕೊಟ್ಟಾಗ ಗೊತ್ತಾಗಲ್ಲ. ಆದ್ರಿಂದ ದಯವಿಟ್ಟು ಈ ವಿಡಿಯೋವನ್ನ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಆ ಮನೆಯವರಿಗೆ ಅದು ತಲುಪಬೇಕಾಗಿದೆ. ಮತ್ತು ಒಂದು ವೇಳೆ ಅವರು ಸಿಕ್ಕಿದ್ರೆ ಅಧಿಕಾರಿಗಳು ಖಂಡಿತವಾಗಿ ಇಂಥವರ ವಿರುದ್ಧ ಕಠಿಣವಾದ ಕ್ರಮವನ್ನ ಕೈಗೊಳ್ಳಬೇಕು ಅಂತೇಳಿ ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ದಯವಿಟ್ಟು ಬದಲಾಗೋಣ, ಬದಲಾಗಲೇಬೇಕು. ಇಲ್ಲದಿದ್ದರೆ ಪ್ರಕೃತಿ ಒಂದಲ್ಲ ಒಂದು ದಿವಸ ನಮ್ಮನ್ನ ಬದಲಾಯಿಸುತ್ತೆ. ಪ್ರಕೃತಿ ಕೊಡುವಂಥ ಏಟನ್ನ ನಾವ್ಯಾರೂ ಸಹಿಸಲಿಕ್ಕೆ ಕೂಡ ಸಾಧ್ಯ ಇಲ್ಲ. ಎಚ್ಚೆತ್ತುಕೊಳ್ಳೋಣ, ಕಸವನ್ನ ವಿಂಗಡಿಸಿ. ಧನ್ಯವಾದಗಳು.